siruguppa ನಗರದಲ್ಲಿ ಶುಕ್ರವಾರದಂದು ತಾಲೂಕು ದಂಡಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಮಡಿವಾಳ ಮಾಚಿದೇವ ಜಯಂತಿ ಹಾಗೂ ಸವಿತಾ ಮಹರ್ಷಿ ಜಯಂತಿ ಹಾಗೂ ಕಾಯಕ ಶರಣ ಜಯಂತಿ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದೆ.
ಸರ್ಕಾರದ ಆದೇಶದಂತೆ ಜಯಂತಿಯ ಕಾರ್ಯಕ್ರಮವನ್ನು ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸರಳವಾಗಿ ಮತ್ತು ಸಾಂಕೇತಿಕವಾಗಿ ಆಚರಿಸುವ ಮೂಲಕ ಅವರ ಆದರ್ಶಗಳನ್ನು, ಸಾಮಾಜಿಕ ಚಿಂತನೆಗಳನ್ನು ಸಮಾಜದ ಒಳಿತಿಗಾಗಿ, ಈ ನಾಡಿಗಾಗಿ ಬಿತ್ತರಿಸಬೇಕಾಗಿದೆ ಎಂದು ಸಭೆಯಲ್ಲಿ ತಿಳಿಸುತ್ತಾ, ಈ ವರ್ಷ ಆಚರಣೆಯಂತೆ ಈ ವರ್ಷವು ಶ್ರೀ ಮಡಿವಾಳ ಮಾಚಿದೇವ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲು ತೀರ್ಮಾನಿಸಲಾಯಿತು. ಶ್ರೀ ಮಡಿವಾಳ ಮಾಚಿದೇವ ಜಯಂತಿಯನ್ನು ಕಾರ್ಯಕ್ರಮವನ್ನು ಉದ್ಘಾಟಿಸಲು ಮಾನ್ಯ ಶಾಸಕರು, ವಿಧಾನಸಭಾ ಕ್ಷೇತ್ರ siruguppa ಇವರನ್ನು ಆಹ್ವಾನಿಸಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು.
ಇನ್ನು ಈ ಪೂರ್ವಭಾವಿ ಸಭೆಯಲ್ಲಿನ ಆಯಾ ಸಮುದಾಯಗಳ ಅಧ್ಯಕ್ಷರುಗಳು ಹಾಗೂ ಮುಖಂಡರುಗಳು ಜಯಂತಿಯ ಬಗ್ಗೆ ಚರ್ಚೆ ಮಾಡಿ ಎಲ್ಲ ತರಹದ ಸಿದ್ಧತೆಗಳು ಮಾಡಿಕೊಡಬೇಕೆಂದು ತಿಳಿಸಿದರು.
ಯಾವುದೇ ರೀತಿ ನೋಟಿಫಿಕೇಶನ್ ಬಂದಿಲ್ಲ, ನಿಮ್ಮ ಹತ್ರ ಏನು ಸುತ್ತೋಲೆ ಇದ್ರೆ ನಮಗೆ ಕೊಡ್ರಿ ಅಂತೇಳಿ ಸ್ವಲ್ಪ ಬೆ- ಜನ ಅಲ್ಲಿ ಆಫೀಸರ್ಸ್ ಹತ್ರ ಮಾತಾಡ್ತಾ ಇದ್ರು ಮೇಡಮ್. ಈ ಸರ್ತಿ ಅದು ಪುನರಾವರ್ತನೆ ಆಗೋದು ಬೇಡ, ದಯವಿಟ್ಟು ಕೈ ಮುಗಿದು ಮೇಡಮ್, ಎಲ್ಲರಿಗೂ ಸರ್ಕ್ಯುಲರ್ ಪಾಸ್ ಮಾಡ್ಬಿಡಿ, ಎಲ್ಲ ಕಡೆ ಆಚರಣೆ ಆಗಲಿ ಮೇಡಮ್.
ಆಯ್ತು,
ನಾವೇನು ಭಯ ಬರೋದು ಮೇಡಮ್, ಅದು ಏನಿದೆ ಅವತ್ತು ಪೂರ್ತಿ ಒಂದು ಆಚರಣೆ ಮಾಡಿ ಮೇಡಮ್, ಅಷ್ಟು ಬಿಟ್ಟರೆ ಬೇರೆ ಕೇಳೋದು ಮೇಡಮ್.
ಮಾಡಿಸ್ತೀನಿ. ಅದ್ರ ಬಗ್ಗೆ ನಿಮ್ಗೆ ವರಿ ಆಗೋದು ಬೇಡ. ನಡವಳಿಕೆ ಕೊಡಿಸ್ತೀನಿ, ಆರ್ಡರ್ನು ಕೊಡಿಸ್ತೀನಿ. ಆಮೇಲೆ ಅಂಡ್ ಮತ್ತೆ ನೆಕ್ಸ್ಟ್ ನೀವು ಸಜೆಷನ್ ಹೇಳಿ, ನಾನು ಸಹ ಅವ್ರಿಗೆ ಹೇಳ್ತೀನಿ ಅಧಿಕಾರಿಗಳು.
ಮೇಡಮ್, ಏನಿಲ್ಲ, ನಮಗೆ ನಮಗೆ ಐದು ದಿವಸ ಮೀಟಿಂಗ್ ನಮಗೆ ಜಯಂತಿ ಇರೋದ್ರಿಂದ ನಾವು ತಾಲೂಕೆಲ್ಲ ಸೇರಿ ಮಾ- ಜಯಂತಿ ಮಾಡೋದು. ನಮಗೆ ಈ ಫೈವ್ ಡೇಸಲ್ಲಿ ನಮಗೆ ಅದ್ದೂರಿ ಮಾಡೋಕ್ಕಂತ ಆಗಲ್ಲ ಮೇಡಮ್ ನಮಗೆ. ಸೊ ಸಿಂಪಲ್ ಆಗಿ ಮಾಡಿ ಮೇಡಮ್, ನಾನು ನಾವು ಬರ್ತೀವಿ ಮೇಡಮ್.
ಇನ್ನು ಈ ಎಲ್ಲ ಜಯಂತಿಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರದ ಆದೇಶದಂತೆ ಕಡ್ಡಾಯವಾಗಿ ಆಚರಣೆ ಮಾಡಬೇಕೆಂದು ಗ್ರೇಡ್ ಟು ತಹಶೀಲ್ದಾರ್ ಸತ್ಯಮ್ಮರವರು ಸಭೆಯಲ್ಲಿ ಅಧಿಕಾರಿಗಳಿಗೆ ಸೂಚನೆ ನೀಡುವುದರ ಮೂಲಕ ತಿಳಿಸಿದರು.
ಇರುತ್ತೆ. ಸೆಲೆಬ್ರೇಷನ್ ಆಗಿದ ತಕ್ಷಣ ಅವ್ರದ್ದು ಫೋಟೋ ಶೇರ್ ಮಾಡಕ್ ಹೇಳಿ. ಸೊ ಅಟ್ಲೀಸ್ಟ್ ಸಿ, ಅವ್ರೇನೋ ಸಮಾಜಕ್ಕೆ ಇಂಪಾರ್ಟೆಂಟ್ ಮಾಡಿ ಹೋಗಿದ್ದಾರೆ, ನಾವು ಆ ಕಾಲದಾಗ ಗರ್ಭದಾಗ ಇಲ್ಲ. ಅಟ್ಲೀಸ್ಟ್ ಒಂದು ಸೆಲೆಬ್ರೇಟ್ ಮಾಡೋದ್ರ ಇವರು ಮತ್ತು ಅವರು ಲೇಟ್.
ನಾವು ಪ್ರೆಸ್ ಕಾನ್ಫರೆನ್ಸ್ ನೋಡಿದ್ರೆ ನಮಗೆ ನೋಟಿಫಿಕೇಶನ್ ನಮ್ಗೆ ಯಾವುದು ಮೊಬೈಲ್ ಬಂದಿಲ್ಲ. ನಾವು ಬಂದ ತಕ್ಷಣ ಗ್ರೂಪ್ಗೆ ಹಾಕ್ಬಿಟ್ಟು ನಮ್ಮವ್ರಿಗೆಲ್ಲ ಇನ್ಫಾರ್ಮ್ ಮಾಡ್ತೀವಿ ನಾವು. ಪ್ರತಿ ಈ ವರ್ಷ ಮೇಡಮ್, ಈ ವರ್ಷ ನೀವು ಯಾರೋ ಮಾಡಿದ ಅಂತ ಹೇಳಿಲ್ಲ, ಪ್ರತಿ ವರ್ಷನೂ ಒಂದು ನೋಟಿಫಿಕೇಶನ್ ಬರಲ್ಲ ಮೇಡಮ್. ಯಾಕಂದ್ರೆ
ತಹಸೀಲ್ದಾರರ ಅಧ್ಯಕ್ಷತೆಯಲ್ಲಿ ಇದುವರೆಗೆ ನಡೆದ ಶ್ರೀ ಮಡಿವಾಳ ಮಡಿವಾಳ ಮಾಚಿದೇವರ ಜಯಂತಿ, ಶ್ರೀ ಸವಿತಾ ಮಹರ್ಷಿ ಜಯಂತಿ ಹಾಗೂ ಕಾಯಕ ಶರಣರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ಕಾರ್ಯಕ್ರಮದ ಬಗ್ಗೆ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಿದಂತಹ ಮಾನ್ಯ ತಹಸೀಲ್ದಾರರಿಗೆ ತಾಲೂಕು ಆಡಳಿತದ ಪರವಾಗಿ ಮತ್ತು ಎಲ್ಲ ಇಲಾಖೆಗಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೂ ಕೂಡ ತುಂಬು ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಿರುವಂತಹ ಎಲ್ಲ ಸಮುದಾಯದ ಪ್ರತಿನಿಧಿಗಳಿಗೂ, ಮುಖಂಡರಿಗೂ, ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೂ, ಹಾಗೆಯೇ ಎಲ್ಲ ಪತ್ರಕರ್ತ ಮತ್ತು ಮಾಧ್ಯಮ ಮಿತ್ರರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.